ಅಕ್ಕ, ನಮ್ಮ ಅಜ್ಜಿ ಮಾಡೋ ಥರ ಕಾಯಿ ಚಿತ್ರಾನ್ನ ಮಾಡ್ತೀಯಾ?
ಸರಿ ಅಮ್ಮ, ಮಾಡೋಣ.
ನಮ್ಮ ಕರ್ನಾಟಕದ ಸಾಂಪ್ರದಾಯಿಕ ಅಡುಗೆಗಳಲ್ಲಿ ಒಂದಾದ ಕಾಯಿ ಚಿತ್ರಾನ್ನ. ಫ್ರೆಶ್ ಆಗಿ ಕಾಯನ್ನು ತುರಿದು ಚಿತ್ರಾನ್ನ ಮಾಡೋದ್ರಿಂದ ಅದರ ರುಚಿ ಕೂಡ ಅದ್ಭುತವಾಗಿರುತ್ತೆ. ಇವತ್ತು ನಾನು ದಾವತ್ ಅವರ ಸೂಪರ್ ಬಾಸುಮತಿ ರೈಸಿಂದ ತೆಂಗಿನಕಾಯಿ ಚಿತ್ರಾನ್ನನ ಮಾಡ್ತಾ ಇದ್ದೀನಿ. ಈ ರೈಸನ್ನು ನಾನು ರೆಗ್ಯುಲರ್ ಆಗಿ ಚಿತ್ರಾನ್ನ, ಪಲಾವ್, ಬಿರಿಯಾನಿಗೆಲ್ಲ ಇದನ್ನೇ ಯೂಸ್ ಮಾಡೋದು. ಬೇಯಿಸಿದ ಮೇಲೆ ಈ ರೈಸು ತುಂಬಾನೇ ಫ್ಲಫಿ ಆಗಿ ಉದುರುದ್ರಾಗಿರೋದ್ರಿಂದ ಚಿತ್ರಾನ್ನ ಮಾಡೋದಕ್ಕೆ ಪರ್ಫೆಕ್ಟ್ ಆಗಿರುತ್ತೆ. ಅನ್ನ ಚೆನ್ನಾಗಿ ಬೆಂದ ಮೇಲೆ ಇದನ್ನು ನೀರೆಲ್ಲ ಬಸಿದು ತೆಗೆದಿಟ್ಕೊಳ್ಳಿ. ಈಗ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಕಡಲೆ ಬೀಜ, ಹಸಿಮೆಣಸಿನಕಾಯಿ, ಕೆಂಪು ಮೆಣಸಿನಕಾಯಿ ಮತ್ತು ಕರಿಬೇವು ಹಾಕಿ ಚೆನ್ನಾಗಿ ಒಗ್ಗರಣೆನ ಬಾಡಿಸಿ, ಫ್ರೆಶ್ ಆಗಿ ತುರಿದಿರೋ ತೆಂಗಿನಕಾಯಿ ತುರಿನ ಹಾಕಿ, ನಂತರ ಬೇಯಿಸಿದ ಅನ್ನನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಪರ್ಫೆಕ್ಟ್ ಆದ ಕಾಯಿ ಚಿತ್ರಾನ್ನ ರೆಡಿಯಾಗುತ್ತೆ. ನಮ್ಮ ಪಾರಂಪರ್ಯ ಅನ್ನಗಳಲ್ಲಿ ಒಂದಾದ ಕಾಯಿ ಚಿತ್ರಾನ್ನ ಹಬ್ಬ ಮತ್ತು ಫೆಸ್ಟಿವಲ್ ಡೇಗಳಲ್ಲಿ ನಾವು ಇದನ್ನು ಮನೆಯಲ್ಲಿ ಮಾಡ್ತೀವಿ. ದಾವತ್ ಸೂಪರ್ ಬಾಸುಮತಿ ರೈಸನ್ನು ಯೂಸ್ ಮಾಡಿ ಮಾಡೋದ್ರಿಂದ ರುಚಿ ಕೂಡ ಅದ್ಭುತವಾಗಿದೆ. ನಮ್ಮ ಸ್ಪೆಷಲ್ ಡೇ ಅನ್ನು ಇನ್ನಷ್ಟು ಸ್ಪೆಷಲ್ ಆಗಿ ಮಾಡುತ್ತೆ ದಾವತ್ ಸೂಪರ್ ಬಾಸುಮತಿ ರೈಸಿಂದ.